ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to Neelu Cooking. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತುಂಬಾ ತುಂಬಾನೇ ರುಚಿಯಾಗಿರುವಂತಹ ಒಂದು ಒಳ್ಳೆ ರೆಸಿಪಿ ಈ ಮಶ್ರೂಮ್ ದಮ್ ಬಿರಿಯಾನಿನ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾನೇ ಸುಲಭವಾಗಿ ಅಷ್ಟೇ ರುಚಿಯಾಗಿ ಮನೆಯಲ್ಲೇ ಮಾಡ್ಕೊಳ್ಬಹುದು. ಯಾವ ರೆಸ್ಟೋರೆಂಟ್ ಟೇಸ್ಟ್ಗೂ ಕಡಿಮೆ ಇಲ್ಲ, ಅದಕ್ಕಿಂತ ತುಂಬಾನೇ ಟೇಸ್ಟಿಯಾಗಿ ಬರುತ್ತೆ. ಅಷ್ಟೇ ಈಸಿ ಪ್ರೊಸೆಸ್ನಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಸೊ ಲೇಟ್ ಮಾಡ್ದಿರಾ ಈ ಮಶ್ರೂಮ್ ದಮ್ ಬಿರಿಯಾನಿನ ಹೇಗೆ ಮಾಡ್ಕೊಳ್ಳೋದು, ವಿಧಾನ ಏನು ಅಂತ ನೋಡೋಣ. ಮೊದಲು ನಾವು ಈ ಮಶ್ರೂಮ್ ದಮ್ ಬಿರಿಯಾನಿ ಮಾಡ್ಕೊಳ್ಳೋದಕ್ಕೋಸ್ಕರ ಅಕ್ಕಿನ ನೆನೆಸಿ ಇಟ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಬಾಸ್ಮತಿ ರೈಸ್ ಅಕ್ಕಿನ ತಗೊಂಡಿದ್ದೀನಿ. ನೀವು ಬೇಕು ಅಂತಂದ್ರೆ ನಾರ್ಮಲ್ ಮಸೂರಿ ಅಕ್ಕಿ ಎಲ್ಲಾದ್ರೂ ಮಾಡ್ಕೊಳ್ಬೋದು, ತೊಂದರೆ ಇಲ್ಲ. ಈ ರೀತಿ ಅಕ್ಕಿ ನಾನಿಲ್ಲಿ 2 ಗ್ಲಾಸ್ ಆಗುವಷ್ಟು ಅಕ್ಕಿನ ತಗೊಂಡಿದ್ದೀನಿ. ಅಂದ್ರೆ ಒಂದು 4 ಜನ ಹೊಟ್ಟೆ ತುಂಬಾ ತಿನ್ಬೋದು 2 ಗ್ಲಾಸ್ ಅಕ್ಕಿಗೆ. ಅದನ್ನ ಚೆನ್ನಾಗಿ ತೊಳೆದು ಈ ರೀತಿ 1 ಅವರ್ ನೆನೆಸಿ ಇಟ್ಕೊಳ್ಳಿ. ಅಥವಾ ನೀವು ಈ ಮಶ್ರೂಮ್ ಬಿರಿಯಾನಿ ಸ್ಟಾರ್ಟ್ ಮಾಡೋದಕ್ಕೆ ಮುಂಚೆ ಅಕ್ಕಿ ನೆನೆಸ್ಕೊಂಡು ಅನಂತರ ನೀವು ಪ್ರೊಸೆಸ್ನ ಮಾಡ್ಕೊಳ್ಬೋದು. ಈಗ ನೆಕ್ಸ್ಟ್ ಬಂದ್ಬಿಟ್ಟು ಈ ರೀತಿ ಬಿರಿಯಾನಿ ಪಾಟ್ ಅಲ್ಲಿ ಅಥವಾ ಪಾತ್ರೆಯಲ್ಲಿ ಅಥವಾ ಕುಕ್ಕರ್ನಲ್ಲಾದ್ರೂ ಮಾಡ್ಕೊಳ್ಬೋದು. ಈ ರೀತಿ ಸ್ವಲ್ಪ ದಪ್ಪದ ತಳ ಇರುವಂತಹ ಒಂದು ಪಾತ್ರೆನ ಗ್ಯಾಸ್ ಮೇಲೆ ಇಟ್ಕೊಂಡದ್ರಲ್ಲಿ ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಂಡದ್ರಲ್ಲಿ ಹೋಲ್ ಗರಂ ಮಸಾಲಾನ ಹಾಕೊಳ್ಳಿ. ಚಕ್ಕೆ, ಲವಂಗ, ಏಲಕ್ಕಿ, ಪಲಾವ್ ಎಲೆ, ಶಾಜೀರಾ ಇಂಥದೆಲ್ಲ ಹಾಕೊಂಡ್ಬಿಟ್ಟು ಆನಂತರ ಇದಕ್ಕೆ ಸ್ವಲ್ಪ ಗೋಡಂಬಿ ಕೂಡ ಹಾಕೊಂಡು 2 ಈರುಳ್ಳಿನ ಈ ರೀತಿ ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕೊಂಡ್ಬಿಟ್ಟು ಒಂದ್ 2-3 ಹಸಿಮೆಣಸಿನ್ಕಾಯಿ ಕೂಡ ಹಾಕೊಂಡು ಚೆನ್ನಾಗಿ ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊಳ್ಳಿ. ಈ ತರ ನೋಡ್ಬೋದಲ್ವಾ, ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ಗೆ ಕಲರ್ ಚೇಂಜ್ ಆಗಿದ ನಂತರ ಇದಕ್ಕೆ 1 ಟೀ ಸ್ಪೂನ್ ತುಂಬಾ ಜಿಂಜರ್ ಗಾರ್ಲಿಕ್ ಪೇಸ್ಟ್ ನ ಹಾಕೊಂಡ್ಬಿಟ್ಟು ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋ ತನಕ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಅದಾದ್ಮೇಲೆ ಇದಕ್ಕೆ ಒಂದೇ ಒಂದು ಟೊಮೊಟೊ ಹಣ್ಣನ್ನ ಕಟ್ ಮಾಡಿ ಹಾಕಿ, ಅದೇ ರೀತಿ ಒಂದೆರಡು ಹಿಡಿ ಆಗುವಷ್ಟು ಹಸಿ ಬಟಾಣಿ ಬೇಕಿದ್ರೆ ಹಾಕೋಬಹುದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು. ಮತ್ತೆ ರುಚಿಗೆ ತಗ್ಗಷ್ಟು ಉಪ್ಪು, ಅದೇ ರೀತಿ ಒಂದ್ 2 ಪ್ಯಾಕೆಟ್ ಆಗುವಷ್ಟು ಮಶ್ರೂಮ್ನ ಈ ರೀತಿ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ. ದೊಡ್ಡದಾದ್ರೆ ಮಾತ್ರ 2 ಪೀಸ್ ಆಗಿ ಕಟ್ ಮಾಡ್ಕೊಳ್ಳಿ, ಚಿಕ್ಕದಾದ್ರೆ ಹಾಗೆ ಡೈರೆಕ್ಟ್ ಆಗಿ ಹಾಕೋಬೇಕಾಗತ್ತೆ. ನಾನಿಲ್ಲಿ ಅರ್ಧ ಕೆಜಿ ಆಗುವಷ್ಟು ಅಕ್ಕಿ ತಗೊಂಡಿದ್ದೀನಿ. ಅಂದ್ರೆ 2 ಗ್ಲಾಸ್ ಆಗುವಷ್ಟು ಅಕ್ಕಿಗೆ 2 ಪ್ಯಾಕೆಟ್ ಆಗುವಷ್ಟು ಮಶ್ರೂಮ್ನ ಹಾಕೊಂಡಿದ್ದೀನಿ. ಸ್ವಲ್ಪ ಮಶ್ರೂಮ್ ಜಾಸ್ತಿ ಇದ್ರೇನೆ ಚೆನ್ನಾಗಿರುತ್ತೆ. ಅದಾದ್ಮೇಲೆ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಗರಂ ಮಸಾಲ, ಅದೇ ರೀತಿ 1.5 ಟೀ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, ಅದೇ ರೀತಿ ಇದಕ್ಕೆ ನಿಮ್ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿನ ಹಾಕೊಳ್ಳಿ. ಮತ್ತೆ ಸ್ವಲ್ಪ ಅರ್ಶಿನದ ಪುಡಿ. ನಾನಿಲ್ಲಿ ಸ್ವಲ್ಪ ಸ್ಪೈಸ್ ಕಡಿಮೆನೆ ಹಾಕಿ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಖಾರ ಸ್ವಲ್ಪ ಚೆನ್ನಾಗಿ ಸ್ಟ್ರಾಂಗ್ ಆಗಿ ಬೇಕು ಅಂತಂದ್ರೆ ನೀವು ಇನ್ನ ಸ್ವಲ್ಪ ಖಾರದ ಪುಡಿ ಹಾಗೆ ಹಸಿಮೆಣಸಿನ್ಕಾಯಿನ ಹಾಕೊಳ್ಬಹುದು. ನಾವಿಲ್ಲಿ ಚಕ್ಕೆ, ಲವಂಗ ಇದೆಲ್ಲಾನು ಹಾಕಿರ್ತೀವಿ ಅಲ್ವಾ, ಸ್ವಲ್ಪ ಮಸಾಲೆ ಈ ಖಾರ ಅನ್ನೋದು ಕಡಿಮೆ ಇದ್ರೇನೆ ಚೆನ್ನಾಗಿರತ್ತೆ ಟೇಸ್ಟು. ನೋಡ್ಕೊಂಡು ನೀವು ಬೇಕು ಅಂತಂದ್ರೆ ಹಾಕೊಳ್ಬಹುದು. ಈ ರೀತಿ ಎಲ್ಲಾನು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಪ್ಲೇಟ್ನ ಮುಚ್ಚಿ ಒಂದ್ 5 ನಿಮಿಷ ಇದನ್ನ ಹಾಗೆ ಬಿಟ್ಬಿಡಿ. ಸೊ ಆಗ ಅದ್ರಲ್ಲಿರೋ ನೀರೆಲ್ಲ ಬಿಟ್ಕೊಂಡು ಇದೆಲ್ಲಾನು ಸಹ ನೀಟಾಗಿ ಫ್ರೈ ಆಗುತ್ತೆ ಮಸಾಲೆಸು ಎಲ್ಲಾನು. ನೋಡ್ಬೋದಲ್ವಾ, ಅದ್ರಲ್ಲೇ ನಮ್ಗೆ ನೀರ್ ಬಿಟ್ಕೊಂಡು ಈ ರೀತಿ ಎಲ್ಲಾನು ಸಹ ಸಾಫ್ಟ್ ಆಗಿ ಆಗಿರತ್ತೆ. ಆಗ ಅದಕ್ಕೆ ಒಂದ್ 2-3 ಟೇಬಲ್ ಸ್ಪೂನ್ ಆಗುವಷ್ಟು ಫ್ರೆಶ್ ಆಗಿರೋ ಮೊಸರು ಮಾತ್ರ ಚೆನ್ನಾಗಿ ಬೀಟ್ ಮಾಡ್ಕೊಂಡು ನುಣ್ಣದಾಗಿ ಮಾಡ್ಕೊಂಡು ಇದಕ್ಕೆ ಹಾಕೊಳ್ಬೇಕು. ಮತ್ತೆ ಒಂದು ಹಿಡಿಯಾಗುವಷ್ಟು ಕೊತ್ತಂಬರಿ ಸೊಪ್ಪು ಮತ್ತೆ ಪುದೀನ ಸೊಪ್ಪು ಎರಡೂನು ಸಹ ಸಣ್ಣದಾಗಿ ಕಟ್ ಮಾಡಿ ಹಾಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ.
ನಾನಿಲ್ಲಿ ತುಂಬಾನೇ ಸಿಂಪಲ್ ಆಗಿ ಹೇಳ್ಕೊಡ್ತಾ ಇದ್ದೀನಿ. ಯಾವುದೇ ರೀತಿ ಫ್ರೈಡ್ ಆನಿಯನ್ಸು, ತುಪ್ಪ, ಹಾಗೇನೆ ಈ ಸ್ಯಾಫ್ರಾನು ಯಾವುದೂ ಯೂಸ್ ಮಾಡ್ತಾ ಇಲ್ಲ. ತುಂಬಾ ಈಸಿಯಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ಆದ್ರೂ ಸಹ ಟೇಸ್ಟ್ ಅಂತೂ ಸೂಪರ್ ಆಗಿ ಬರುತ್ತೆ. ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಬಿಟ್ಟು ಪ್ಲೇಟ್ನ ಮುಚ್ಚಿ ಮತ್ತೆ ಒಂದೆರಡು ಮೂರು ನಿಮಿಷ ಹಾಗೆ ಫ್ರೈ ಮಾಡ್ಕೊಳ್ಳಿ. ಒಂದೆರಡು ಮೂರು ನಿಮಿಷ ಆದ್ಮೇಲೆ ಒಂದ್ಸತಿ ತೆಗೆದ್ಬಿಟ್ಟು ನೋಡ್ಕೊಳ್ಳಿ. ಸೊ ಎಲ್ಲಾನು ಸಹ ನೀಟಾಗಿ ಸೆಟ್ ಆಗಿರುತ್ತೆ, ನೀಟಾಗಿ ಫ್ರೈ ಆಗಿರುತ್ತೆ. ಆಗ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡಿ. ಗ್ಯಾಸ್ ಆಫ್ ಮಾಡ್ಬಿಟ್ಟು ಅದ್ರ ಮೇಲೆ ಒಂದು ಪ್ಲೇಟ್ನ ಮುಚ್ಚಿ ಈ ಪಾತ್ರೆನ ಒಂದು ಪಕ್ಕಕ್ಕೆ ಇಟ್ಕೊಂಡ್ಬಿಡಿ. ಸೊ ಈಗ ನೆಕ್ಸ್ಟ್ ಸ್ಟೆಪ್ ಬಂದ್ಬಿಟ್ಟು ನಾವು ಅನ್ನ ಮಾಡ್ಕೊಳ್ಬೇಕು. ಸೊ ಅನ್ನ ಮಾಡ್ಕೊಳ್ಳೋದಕ್ಕೋಸ್ಕರ ಫಸ್ಟೇನೆ ಈ ರೀತಿ ನಾನು ನೀರ್ನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇನ್ನೊಂದ್ ಕಡೆ ಈ ರೀತಿ ಒಂದ್ 2 ಲೀಟರ್ ಆಗುವಷ್ಟು ನೀರ್ನ ಕಾಯಿಸ್ಕೊಳ್ಳಿ. ಅದು ಕುದಿಯುವಾಗ ಇದಕ್ಕೆ ನಾವು ಹೋಲ್ ಗರಂ ಮಸಾಲಾನ ಹಾಕೊಳ್ಬೇಕು. ಚಕ್ಕೆ, ಹಾಗೆ ಲವಂಗ ಮತ್ತೆ ಏಲಕ್ಕಿ, ಹಾಗೆ ಶಾಜೀರಾ, ಅದೇ ರೀತಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಅರ್ಧ ಸ್ಪೂನ್ ಅಷ್ಟು, ಹಾಗೆ ನಕ್ಷತ್ರದ ಹೂವು, ಸೊ ಇದೆಲ್ಲಾನು ಹಾಕೋಬೇಕಾಗತ್ತೆ. ಮತ್ತೆ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಪುದೀನ ಸೊಪ್ಪು ಮತ್ತೆ ಕೊತ್ತಂಬರಿ ಸೊಪ್ಪು ಎರಡೂನು ಸಹ ಸಣ್ಣದಾಗಿ ಕಟ್ ಮಾಡಿ ಹಾಕಿ. ಅದೇ ರೀತಿ ಒಂದೆರಡು ಮೂರು ಹಸಿ ಮೆಣಸಿನ್ಕಾಯಿ, ಹಾಗೇನೆ ಇದಕ್ಕೆ ನಾವು ಉಪ್ಪನ್ನ ಹಾಕೊಳ್ಬೇಕು. ಕಲ್ಲುಪ್ಪನ್ನ ಸೇರಿಸ್ಕೊಳ್ಳಿ. ಸೊ ಉಪ್ಪು ಬಂದ್ಬಿಟ್ಟು ನಮ್ಗೆ ಸ್ವಲ್ಪ ಜಾಸ್ತಿ ಹಾಕೊಳ್ಬೇಕಾಗತ್ತೆ, ನಾರ್ಮಲ್ಕಿಂತ ಸ್ವಲ್ಪ ಜಾಸ್ತಿ ಇರಬೇಕು. ಸೊ ಅಷ್ಟು ಉಪ್ಪನ್ನ ಹಾಕೊಂಡು ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಕುದಿಯಕ್ಕೆ ಬಿಡ್ಬೇಕು. ಈ ರೀತಿ ನೀರ್ ಚೆನ್ನಾಗಿ ಕುದಿಯುವಾಗ ಇದರಲ್ಲಿ ನಾವು ಫಸ್ಟೇ ನೆನ್ಸಿಟ್ಟಿರೋ ಅಕ್ಕಿನ ಹಾಕೊಳ್ಬೇಕಾಗತ್ತೆ. ಅಕ್ಕಿನ ನೆಂದಿದ್ದಾದ್ಮೇಲೆ ತೊಳೆಯೋದಕ್ಕೆ ಹೋಗ್ಬೇಡಿ, ಜಸ್ಟ್ ನೀರ್ನ ಬಗ್ಸ್ಬಿಟ್ಟು ಬರೀ ಅಕ್ಕಿ ಮಾತ್ರ ಎತ್ತಿ ಈ ಕುದೀತಾ ಇರೋ ನೀರಿಗೆ ನಾವು ಈ ಅಕ್ಕಿನ ಹಾಕೊಳ್ಬೇಕು. ನಾನ್ ತಗೊಂಡಿರೋ ಈ ಬಾಸ್ಮತಿ ರೈಸ್ ಬಂದ್ಬಿಟ್ಟು ಲೂಸ್ದು. ಸೊ ಲೂಸ್ ಡಿಮಾರ್ಟ್ ಅಲ್ಲಿ ಸಿಗುತ್ತೆ ಅಲ್ವಾ, ಸೊ ಆ ಅಕ್ಕಿ ಇದು. ನೀವು ಪ್ಯಾಕೆಟ್ ಅಕ್ಕಿ ಆದ್ರೂ ಉಪಯೋಗಿಸ್ಕೊಳ್ಬಹುದು, ಯಾವ್ದಾದ್ರು ಸರಿ. ಈ ರೀತಿ ಅಕ್ಕಿ ಹಾಕೊಂಡಿದ್ದಾದ್ಮೇಲೆ ಜಸ್ಟ್ ಒಂದ್ಸತಿ ಮಿಕ್ಸ್ ಮಾಡ್ಬಿಟ್ಟು 4-5 ನಿಮಿಷ ಕುದಿಸ್ಕೊಳ್ಳಿ, ಚೆನ್ನಾಗಿ ಬೇಯಿಸ್ಕೊಳ್ಳಿ ಹೈ ಫ್ಲೇಮ್ ನಲ್ಲಿ. ಅದಾದ್ಮೇಲೆ ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ, ಬೆಂದಿರತ್ತೆ. ನಮ್ಗಿದು ಒಂದ್ 70% ಬೆಂದ್ರೆ ಸಾಕಾಗತ್ತೆ, ಜಾಸ್ತಿ ಬೇಯಿಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಈ ರೀತಿ ಪ್ರೆಸ್ ಮಾಡಿ ನೋಡಿದಾಗ ಅದು ಮೆತ್ತಗಾಗ್ಬಾರ್ದು, ಆದ್ರೆ ಕಟ್ಟಾಗಿರ್ಬೇಕು. ಈ ತರ ಬೇಯಿಸ್ಕೊಂಡಿದ್ದಾದ್ಮೇಲೆ ಈಗ ಅದನ್ನ ಒಂದ್ ಕಡೆ ಹಾಗೆ ಬೇಯಿಸ್ಕೊಳ್ತಾ ಇರಿ. ಇನ್ನೊಂದ್ ಕಡೆ ಈ ರೀತಿ ಅನ್ನನ ಎತ್ತಿ ಎತ್ತಿ ಈ ಇನ್ನೊಂದು ಮಶ್ರೂಮ್ ಗ್ರೇವಿ ಏನ್ ಮಾಡ್ಕೊಂಡಿದೀವಿ ಅದಕ್ಕೆ ಹಾಕೊಳ್ಬೇಕಾಗತ್ತೆ. ನೀರೆಲ್ಲ ನೀಟಾಗಿ ಫಿಲ್ಟರ್ ಮಾಡ್ಕೊಂಡು ನಾವ್ ಇದಕ್ಕೆ ಹಾಕೊಳ್ಬೇಕು. ಈ ರೀತಿ ಅನ್ನ ಎಲ್ಲಾನು ಹಾಕೊಂಡ್ಬಿಡಿ. ನೀವು ಸ್ಟೆಪ್ಸ್ಗೆ ಬೇಕು ಅಂತಂದ್ರೆ ಫ್ರೈಡ್ ಆನಿಯನ್ಸ್ ಮತ್ತೆ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇದೆಲ್ಲ ನೀವು ಸ್ಟೆಪ್ ಬೈ ಸ್ಟೆಪ್ ಆದ್ರೂ ಮಾಡ್ಕೊಳ್ಬೋದು. ನಾನಿಲ್ಲಿ ಡೈರೆಕ್ಟ್ ಆಗಿ ಈ ಅನ್ನ ಎಲ್ಲಾನು ಹಾಕೊಂಡ್ಬಿಟ್ಟಿದ್ದೀನಿ. ಅದಾದ್ಮೇಲೆ ಇದ್ರ ಮೇಲೆ ಸ್ವಲ್ಪ ಕಲರ್ನ ಹಾಲಲ್ಲಿ ಮಿಕ್ಸ್ ಮಾಡ್ಬಿಟ್ಟು ಅದನ್ನ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಇದಿಲ್ಲ ಅಂದ್ರೆ ನೀವು ಅರ್ಶಿನದ ಪುಡಿನ ಆದ್ರೂ ಹಾಲಲ್ಲಿ ಹಾಕಿ ಮಿಕ್ಸ್ ಮಾಡಿ ಆದ್ರೂ ಹಾಕೊಳ್ಬೋದು. ಅದೇ ರೀತಿ ಇದಕ್ಕೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಪುದೀನ ಸೊಪ್ಪು ಮತ್ತೆ ಕೊತ್ತಂಬರಿ ಸೊಪ್ಪು, ನಿಮ್ಗೆ ಬೇಕು ಅಂತಂದ್ರೆ ಫ್ರೈಡ್ ಆನಿಯನ್ಸ್ ಕೂಡ ಹಾಕೊಳ್ಬೋದು, ಹಾಗೆ ಕ್ಯಾಶ್ಯೂಸ್ ಕೂಡ ಹಾಕೊಳ್ಬೋದು. ಮತ್ತೆ ಸ್ವಲ್ಪ ಒಂದ್ ಅರ್ಧ ಟೀ ಸ್ಪೂನ್ ಆಗುವಷ್ಟು ಗರಂ ಮಸಾಲಾನ ಸೇರಿಸ್ಕೊಳ್ಳಿ. ಫೈನಲ್ ಆಗಿ 1 ಟೀ ಸ್ಪೂನ್ ಆಗುವಷ್ಟು ತುಪ್ಪ ಅಥವಾ ಎಣ್ಣೆ ಈ ರೀತಿ ಮೇಲ್ಗಡೆನ ಹಾಕೊಂಡ್ಬಿಟ್ಟು ಸುತ್ತೂನು ಈ ರೀತಿ ನಾವು ಗೋಧಿ ಹಿಟ್ಟಿನಲ್ಲಿ ದಮ್ ಮಾಡ್ಕೊಳ್ಬೇಕಾಗತ್ತೆ. ನೋಡ್ಬೋದಲ್ವಾ, ಈ ರೀತಿ ವಿಡಿಯೋದಲ್ಲಿ ತೋರಿಸಿರೋ ಹಾಗೆ ಗೋಧಿ ಹಿಟ್ಟನ್ನ ಎಡ್ಜಸ್ಗೆ ಟೈಟ್ ಆಗಿ ಪ್ರೆಸ್ ಮಾಡ್ಕೊಂಡ್ಬಿಡಿ.
ಗೋಧಿ ಹಿಟ್ಟು ಅಥವಾ ಮೈದಾ ಹಿಟ್ಟು ಯಾವ್ದಾದ್ರು ತಗೊಳ್ಬಹುದು. ಈ ರೀತಿ ನೀಟಾಗಿ ಮಾಡ್ಕೊಂಡ್ಬಿಟ್ಟು ಅದ್ರ ಮೇಲೆ ಟೈಟಾಗಿ ಗಾಳಿ ಹೋಗ್ದಿರ ಒಂದು ಪ್ಲೇಟ್ನ ಮುಚ್ಚಿ. ಈ ತರ ಪ್ಲೇಟ್ನ ಮುಚ್ಚಿದ್ದಾದ್ಮೇಲೆ ಈಗ ಮತ್ತೆ ಗ್ಯಾಸ್ ಮೇಲೆ ಹಳೆದೊಂದು ತವಾನ ಇಟ್ಕೊಂಡ್ಬಿಟ್ಟು ಮತ್ತೆ ಅದ್ರ ಮೇಲೆ ಈ ಬಿರಿಯಾನಿ ಪಾಟ್ನ ಇಟ್ಕೊಂಡು ಹೈ ಫ್ಲೇಮ್ನಲ್ಲಿ 5 ನಿಮಿಷ, ಲೋ ಫ್ಲೇಮ್ನಲ್ಲಿ ಒಂದು 5 ನಿಮಿಷ, ಸೊ ಟೋಟಲ್ ಆಗಿ 10 ನಿಮಿಷ ಇದನ್ನ ಹಾಗೆ ಬಿಟ್ಟು ಆಮೇಲೆ ಗ್ಯಾಸ್ ಆಫ್ ಮಾಡಿ ಅದನ್ನ ಒಂದು 20 ನಿಮಿಷ ಹಾಗೆ ಬಿಟ್ಬಿಡಿ. ಸೊ ಫುಲ್ ಆಗಿ ಸೆಟ್ ಆಗ್ಬೇಕು. ಒಂದು 20 ನಿಮಿಷ ಆದ್ಮೇಲೆ ಓಪನ್ ಮಾಡ್ಕೊಂಡು ಸರ್ವ್ ಮಾಡ್ಕೊಳ್ಳಿ. ನಮ್ಗೆ ಬಿರಿಯಾನಿ ಅನ್ನೋದು ರೆಡಿ ಆಗತ್ತೆ. ಒಂದು 20 ನಿಮಿಷ ಆದ್ಮೇಲೆ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಒಂದು ಒಳ್ಳೆ ಸೂಪರ್ ಆಗಿ ಬಿರಿಯಾನಿ ಅಂತೂ ರೆಡಿ ಆಗ್ಬಿಟ್ಟಿದೆ. ಈ ರೀತಿ ನೋಡಿ ನಮ್ಗೆ ಎಷ್ಟು ಉದುರುದ್ರಾಗಿದೆ ಅಂತ ಅಂದ್ಬಿಟ್ಟು. ಸೊ ಗ್ರೇವಿ ಕೂಡ ಕರೆಕ್ಟಾಗಿ ಬಂದಿದೆ, ಮಸಾಲೆಸ್ ಕೂಡ ಜಾಸ್ತಿ ಆಗಿಲ್ಲ, ತುಂಬಾ ಖಾರ ಆಗಿಲ್ಲ, ಬಟ್ ಒಳ್ಳೆ ಫ್ಲೇವರ್ಫುಲ್ ಆಗಿ ಒಂದು ಒಳ್ಳೆ ಚೆನ್ನಾಗಿದೆ ತಿನ್ಲಿಕ್ಕಂತೂ. ನೀವು ಸಹ ಈ ರೀತಿ ಈ ಮಶ್ರೂಮ್ ದಮ್ ಬಿರಿಯಾನಿನ ಟ್ರೈ ಮಾಡಿ ಹೇಗ್ ಬಂತು ಅಂತ ಮರೀದೆ ಕಾಮೆಂಟ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ತಪ್ಪದೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಮತ್ತಷ್ಟು ರೆಸಿಪೀಸ್ಗಾಗಿ Neelu Cooking ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಬರುವಂಥ ಬೆಲ್ ಬಟನ್ ಆಕ್ಟಿವೇಟ್ ಮಾಡಿ. ಹಾಗೆ ಈ ಬಿರಿಯಾನಿ ಮಾಡುವಾಗ ನಾನು ಹಿಂದೆ ಏನೆಲ್ಲ ಪ್ರೊಸೆಸ್ ಮಾಡಿದ್ದೀನಿ ಅದೆಲ್ಲಾನು ಸಹ ನನ್ನ ವ್ಲಾಗ್ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಇಂಟ್ರೆಸ್ಟ್ ಇರೋರು ನನ್ನ ವ್ಲಾಗ್ ಚಾನಲ್ನ ವಿಸಿಟ್ ಮಾಡ್ಬೋದು. ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಇಂಟ್ರೆಸ್ಟ್ ಇರೋರು ಪ್ಲೀಸ್ ಚೆಕ್ ಮಾಡಿ ನೋಡಿ. ನನ್ನ ವ್ಲಾಗ್ಸ್ ಚಾನಲ್ ಹೆಸರು ಬಂದ್ಬಿಟ್ಟು Neelima Vlogs Kannada. Thank you. Keep watching Neelima Vlogs Kannada and Neelu Cooking. Thank you.